ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಎರಡು ಸಾವಿರದ ಏಳರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತಹ ಒಂದರಿಂದ ಇಪ್ಪತ್ತೈದರವರೆಗಿನ ಪ್ರಶ್ನೆಗಳನ್ನು ನೋಡಿದ್ವಿ. ಈಗ ಕನ್ನಡ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ನೋಡೋಣ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಇವಾಗ ಇಪ್ಪತ್ತಾರನೇ ಪ್ರಶ್ನೆಯನ್ನು ನೋಡೋಣ. ಕನ್ನಡದ ಮೊಟ್ಟ ಮೊದಲ ಅಲಂಕಾರ ಗ್ರಂಥ. ಕನ್ನಡದ ಮೊಟ್ಟ ಮೊದಲ ಅಲಂಕಾರ ಗ್ರಂಥ ಯಾವುದು ಅಂತ ನೋಡೋಣ. ಆಪ್ಷನ್ ಎ ಕವಿರಾಜ ಮಾರ್ಗ, ಆಪ್ಷನ್ ಬಿ ಕಾವ್ಯಾವಲೋಕನ, ಆಪ್ಷನ್ ಸಿ ರಸರತ್ನಾಕರ, ಆಪ್ಷನ್ ಡಿ ಕುವಲಯಾನಂದ. ಕನ್ನಡದ ಮೊಟ್ಟ ಮೊದಲ ಅಲಂಕಾರ ಗ್ರಂಥ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಎ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗವು ಕನ್ನಡದ ಮೊಟ್ಟ ಮೊದಲ ಅಲಂಕಾರ ಗ್ರಂಥವಾಗಿದೆ. ಇಪ್ಪತ್ತೇಳನೇ ಪ್ರಶ್ನೆ, ಮೈಸೂರು ಮಲ್ಲಿಗೆಯ ಕಂಪು ಬೀರಿದ ಕವಿ. ಮೈಸೂರು ಮಲ್ಲಿಗೆಯ ಕಂಪು ಬೀರಿದ ಕವಿ. Option A Anakru, option B Tinamshri, option C Kuvempu, option D K S Narasimhaswamy. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೆ ಎಸ್ ನರಸಿಂಹಸ್ವಾಮಿ. ಇಪ್ಪತ್ತೆಂಟನೇ ಪ್ರಶ್ನೆಯನ್ನು ನೋಡೋಣ. ಜುಳು ಜುಳು ಪಟಪಟ ದಡದಡ ಎಂಬುವು ಆಪ್ಷನ್ ಎ ಕ್ರಿಯಾರ್ಥಕಾವ್ಯಯಗಳು, ಆಪ್ಷನ್ ಬಿ ಅನುಕರಣಾವ್ಯಯಗಳು, ಆಪ್ಷನ್ ಸಿ ಅವಧಾರಣಾರ್ಥಕಾವ್ಯಯಗಳು, ಆಪ್ಷನ್ ಡಿ ಕೃದಂತಾವ್ಯಯಗಳು. ಜುಳು ಜುಳು ಪಟಪಟ ದಡದಡ ಎಂಬುವು ಅನುಕರಣಾವ್ಯಯಗಳು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಮುಮ್ಮಡಿ ರಚನೆಯಲ್ಲಿನ ಮೂರು ರೂಪ. ಮುಮ್ಮಡಿ ರಚನೆಯಲ್ಲಿನ ಮೂರು ರೂಪ. ಆಪ್ಷನ್ ಎ ಸಂಬಂಧ ಸೂಚಕ ವಿಶೇಷಣ, ಆಪ್ಷನ್ ಬಿ ಗುಣಾತ್ಮಕ ವಿಶೇಷಣ, ಆಪ್ಷನ್ ಸಿ ಸಂಖ್ಯಾ ವಿಶೇಷಣ, ಆಪ್ಷನ್ ಡಿ ಪರಿಮಾಣಾತ್ಮಕ ವಿಶೇಷಣ. ಮುಮ್ಮಡಿ ಎಂಬುದು ಸಂಖ್ಯಾ ವಿಶೇಷಣವಾಗಿದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮೂವತ್ತನೇ ಪ್ರಶ್ನೆ, ಮನೆಗೆ, ಮರಕ್ಕೆ, ಮಗುವಿಗೆ ಪದಗಳಲ್ಲಿ ಬಂದಿರುವ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ನೋಡೋಣ. Option A Chaturthi, option B Saptami, option C Panchami, option D ಪ್ರಥಮ. ಮನೆಗೆ, ಮರಕ್ಕೆ, ಮಗುವಿಗೆ, ಇಲ್ಲಿ ಗೆ, ಕೆ, ಗೆ ಈ ಥರ ಬಂದರೆ ಅದು ಯಾವ ವಿಭಕ್ತಿ ಪ್ರತ್ಯಯ ಅಂತ ಹೇಳಿದ್ರೆ ಚತುರ್ಥಿ ವಿಭಕ್ತಿ ಪ್ರತ್ಯಯ.
ನೆಕ್ಸ್ಟ್ ಕ್ವಶನ್, ಉಪಲಬ್ಧವಿರುವ ಕನ್ನಡದ ಮೊದಲ ಶಾಸನ. ಉಪಲಬ್ಧವಿರುವ ಕನ್ನಡದ ಮೊದಲ ಶಾಸನ. ಆಪ್ಷನ್ ಎ ತಮಟಕಲ್ಲು ಶಾಸನ, ಆಪ್ಷನ್ ಬಿ ಐಹೊಳೆ ಶಾಸನ, ಆಪ್ಷನ್ ಸಿ ಹಲ್ಮಿಡಿ ಶಾಸನ, ಆಪ್ಷನ್ ಡಿ ಬಾದಾಮಿ ಶಾಸನ. ಕನ್ನಡದ ಉಪಲಬ್ಧವಿರುವ ಮೊದಲ ಶಾಸನ ಯಾವುದು ಅಂತ ಹೇಳಿದ್ರೆ ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನದ ಕಾಲಾವಧಿ ಎಷ್ಟು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಮೂವತ್ತೆರಡನೇ ಪ್ರಶ್ನೆ, ಕರ್ನಾಟಕ ಸಂಗೀತ ಪಿತಾಮಹ ಎಂದೇ ಜನಪ್ರಿಯರಾದವರು? Option A Purandaradasa, option B Jagannathadasa, option C Vijayadasa, option D Kanakadasa. Karnataka ಸಂಗೀತ ಪಿತಾಮಹ ಎಂದೇ ಜನಪ್ರಿಯರಾದವರು ಪುರಂದರದಾಸ. ಮುಂದಿನ ಪ್ರಶ್ನೆ, ಪದ್ಮಜ ಇದರ ಸಮಾನಾರ್ಥಕ ಪದ? Option A Shiva, option B Vishnu, option C Brahma, option D Karna. Padmaja ಇದರ ಸಮಾನಾರ್ಥಕ ಪದ ಬ್ರಹ್ಮ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮೂವತ್ತ್ನಾಲ್ಕನೇ ಪ್ರಶ್ನೆ, ಛಂದಸ್ಸಿನ ಮೂರು ಮುಖ್ಯ ಅಂಗಗಳು. ಛಂದಸ್ಸಿನ ಮೂರು ಮುಖ್ಯ ಅಂಗಗಳು ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಎ ಗತಿ, ವರ್ಣನೆ, ಲಯ. ಆಪ್ಷನ್ ಬಿ ಅಲಂಕಾರ, ವರ್ಣನೆ, ಗತಿ. ಆಪ್ಷನ್ ಸಿ ರಾಗ, ತಾಳ, ಲಯ. ಆಪ್ಷನ್ ಡಿ ಲಯ, ಯತಿ, ಪ್ರಾಸ. ಛಂದಸ್ಸಿನ ಮೂರು ಮುಖ್ಯ ಅಂಗಗಳು ಲಯ, ಯತಿ, ಪ್ರಾಸ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಮೂವತ್ತೈದನೇ ಪ್ರಶ್ನೆ, ಕೇಶಿರಾಜ ಬರೆದ ವ್ಯಾಕರಣ ಕೃತಿ. ಕೇಶಿರಾಜ ಬರೆದ ವ್ಯಾಕರಣ ಕೃತಿ. Option A Shabdanusasana, option B Bhashabhushana, option C Shabdamani Darpanam, option D Kaviraja Marga. Keshiraja ಬರೆದ ವ್ಯಾಕರಣ ಕೃತಿ ಶಬ್ದಮಣಿ ದರ್ಪಣಂ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮೂವತ್ತಾರನೇ ಪ್ರಶ್ನೆ, ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ಆಪ್ಷನ್ ಎ ಸಣ್ಣಾಟ, ಆಪ್ಷನ್ ಬಿ ದೊಡ್ಡಾಟ, ಆಪ್ಷನ್ ಸಿ ಬಯಲಾಟ, ಆಪ್ಷನ್ ಡಿ ಹೊಡೆದಾಟ. ಇವುಗಳಲ್ಲಿ ಯಾವುದು ಗುಂಪಿಗೆ ಸೇರಲ್ಲ ಅಂತ ಹೇಳಿದ್ರೆ ಹೊಡೆದಾಟ. ನೆಕ್ಸ್ಟ್ ಕ್ವಶನ್, ಹದಿಬದೆಯ ಧರ್ಮ ಕೃತಿಯನ್ನು ಬರೆದ ಲೇಖಕಿ. ಹದಿಬದೆಯ ಧರ್ಮ ಕೃತಿಯನ್ನು ಬರೆದ ಲೇಖಕಿ. Option A Anupama, option B Attimabbe, option C Sanchi Honnamma, option D Vijaya Dabbe. ಹದಿಬದೆಯ ಧರ್ಮ ಕೃತಿಯನ್ನು ಬರೆದ ಲೇಖಕಿ ಸಂಚಿ ಹೊನ್ನಮ್ಮ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮೂವತ್ತೆಂಟನೇ ಪ್ರಶ್ನೆ, ಕರ್ನಾಟಕದ ರಾಜ್ಯಭಾಷೆ. ಕರ್ನಾಟಕದ ರಾಜ್ಯಭಾಷೆ ಕನ್ನಡ.
ಮೂವತ್ತೊಂಬತ್ತನೇ ಪ್ರಶ್ನೆ, ಅಕ್ಕ ಮಹಾದೇವಿಯ ವಚನದ ಸಂಕೇತ. ಅಕ್ಕ ಮಹಾದೇವಿಯ ವಚನದ ಸಂಕೇತ. Option A Kudala Sangamadeva, option B Chenna Mallikarjuna, option C Guheshwara, option D Kapilasiddha Mallikarjuna. ಅಕ್ಕ ಮಹಾದೇವಿಯ ವಚನದ ಸಂಕೇತ ಚೆನ್ನಮಲ್ಲಿಕಾರ್ಜುನ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನಲವತ್ತನೇ ಪ್ರಶ್ನೆ, ಆದೇಶ ಸಂಧಿಗೆ ಉದಾಹರಣೆ. ಆಪ್ಷನ್ ಎ ಕಂಬನಿ, ಆಪ್ಷನ್ ಬಿ ಮಾತಿಲ್ಲ, ಆಪ್ಷನ್ ಸಿ ಮರವನ್ನು, ಆಪ್ಷನ್ ಡಿ ಪ್ರಾಣಿಯನ್ನು. ಆದೇಶ ಸಂಧಿಗೆ ಉದಾಹರಣೆ ಯಾವುದು ಅಂತ ಹೇಳಿದ್ರೆ ಕಂಬನಿ. ನಲವತ್ತೊಂದನೇ ಪ್ರಶ್ನೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಪದಗಳು. ಆಪ್ಷನ್ ಎ ಪ್ರಕಾರವಾಚಕಗಳು, ಆಪ್ಷನ್ ಬಿ ದಿಗ್ವಾಚಕಗಳು, ಆಪ್ಷನ್ ಸಿ ಪರಿಮಾಣವಾಚಕಗಳು, ಆಪ್ಷನ್ ಡಿ ಸಂಖ್ಯಾವಾಚಕಗಳು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ಪದಗಳು ದಿಗ್ವಾಚಕಗಳು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನಲವತ್ತೆರಡನೇ ಪ್ರಶ್ನೆ, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರ ಕಾವ್ಯನಾಮ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರ ಕಾವ್ಯನಾಮ. ಆಪ್ಷನ್ ಎ ರಾ ಗೌ, option B C P K, option C Kuvempu, option D Papu. Kuppalli Venkatappa Puttappa ಇವರ ಕಾವ್ಯನಾಮ ಕುವೆಂಪು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ನಲವತ್ತ್ಮೂರನೇ ಪ್ರಶ್ನೆಯನ್ನು ನೋಡೋಣ. ಅ, ಇ, ಉ, ಎ, ಓ ಇವು ಆಪ್ಷನ್ ಎ ಅರ್ಧ ಸ್ವರಗಳು, ಆಪ್ಷನ್ ಬಿ ಹ್ರಸ್ವ ಸ್ವರಗಳು, ಆಪ್ಷನ್ ಸಿ ದೀರ್ಘ ಸ್ವರಗಳು, ಆಪ್ಷನ್ ಡಿ ಸಂಧ್ಯಕ್ಷರಗಳು. ಅ, ಇ, ಉ, ಎ, ಓ ಇವು ಹ್ರಸ್ವ ಸ್ವರಗಳು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನಲವತ್ನಾಲ್ಕನೇ ಪ್ರಶ್ನೆ, ಕನ್ನಡದ ರತ್ನತ್ರಯರು. ಕನ್ನಡದ ರತ್ನತ್ರಯರು ಅಂತ ಯಾರನ್ನ ಕರಿತೀವಿ ಅಂತ ನೋಡೋಣ. ಆಪ್ಷನ್ ಎ ಪಂಪ, ಪೊನ್ನ ಮತ್ತು ರನ್ನ. ಆಪ್ಷನ್ ಬಿ ಪಂಪ, ಜನ್ನ ಮತ್ತು ಪೊನ್ನ. ಆಪ್ಷನ್ ಸಿ ರನ್ನ, ಪಂಪ ಮತ್ತು ಜನ್ನ. ಆಪ್ಷನ್ ಡಿ ರನ್ನ, ಜನ್ನ ಮತ್ತು ಪೊನ್ನ. ಕನ್ನಡದ ರತ್ನತ್ರಯರು ಎಂದು ಯಾರನ್ನ ಕರೆಯಲಾಗುತ್ತೆ ಅಂತ ಹೇಳಿದ್ರೆ ಪಂಪ, ಪೊನ್ನ ಮತ್ತು ರನ್ನ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ.
ನಲವತ್ತೈದನೇ ಪ್ರಶ್ನೆ, ಜ, ಇ, ಣ, ನ, ಮ ಇವು ಆಪ್ಷನ್ ಎ ವ್ಯಂಜನಗಳು, ಆಪ್ಷನ್ ಬಿ ಸ್ವರಗಳು, ಆಪ್ಷನ್ ಸಿ ಅನುನಾಸಿಕಗಳು, ಆಪ್ಷನ್ ಡಿ ಸಂಧ್ಯಕ್ಷರಗಳು. ಜ, ಇ, ಣ, ನ, ಮ ಇವು ಅನುನಾಸಿಕಗಳು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ನಾಮಪದದ ಮೂಲ ರೂಪ. ನಾಮಪದದ ಮೂಲ ರೂಪ. ಆಪ್ಷನ್ ಎ ಧಾತು, ಆಪ್ಷನ್ ಬಿ ಪ್ರಾತಿಪದಿಕ, ಆಪ್ಷನ್ ಸಿ ಪ್ರಕೃತಿ, ಆಪ್ಷನ್ ಡಿ ಪ್ರತ್ಯಯ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಾತಿಪದಿಕ ಅಥವಾ ನಾಮ ಪ್ರಕೃತಿ ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಇಲ್ಲಿ ಆಪ್ಷನ್ ಸಿ ಬರೀ ಪ್ರಕೃತಿ ಅಂತ ಇದೆ, ಅಲ್ಲಿ ನಾಮ ಪ್ರಕೃತಿ ಅಂತ ಇದ್ದಿದ್ರೆ ಅದು ಕೂಡ ಸರಿಯಾದ ಉತ್ತರ ಆಗ್ತಿತ್ತು. ನಾಮ ಪ್ರಕೃತಿ ಅಥವಾ ಪ್ರಾತಿಪದಿಕ ಎಂಬುದು ನಾಮಪದದ ಮೂಲರೂಪವಾಗಿದೆ. ನಲವತ್ತೇಳನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳು. ಆಪ್ಷನ್ ಎ ನಲವತ್ತೊಂಬತ್ತು, ಆಪ್ಷನ್ ಬಿ ಐವತ್ತು, ಆಪ್ಷನ್ ಸಿ ನಲವತ್ತೇಳು, ಆಪ್ಷನ್ ಡಿ ಐವತ್ತೆರಡು. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳು ನಲವತ್ತೊಂಬತ್ತು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ನಲವತ್ತೆಂಟನೇ ಪ್ರಶ್ನೆ, ಬಹುವ್ರೀಹಿ ಸಮಾಸಕ್ಕೆ ನಿದರ್ಶನ. ಆಪ್ಷನ್ ಎ ಅರಮನೆ, ಆಪ್ಷನ್ ಬಿ ಕೆಂದಾವರೆ, ಆಪ್ಷನ್ ಸಿ ನಾಲ್ಮುಗ, ಆಪ್ಷನ್ ಡಿ ಮುಂಬಾಗಿಲು. ಬಹುವ್ರೀಹಿ ಸಮಾಸಕ್ಕೆ ನಿದರ್ಶನ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ನಾಲ್ಮುಗ. ನಲವತ್ತೊಂಬತ್ತನೇ ಪ್ರಶ್ನೆ, ಆರು, ರು, ಗಳು, ಅಂದಿರು ಎಂಬುವು. ಆಪ್ಷನ್ ಎ ಬಹುವಚನ ಪ್ರತ್ಯಯಗಳು, ಆಪ್ಷನ್ ಬಿ ವಿಭಕ್ತಿ ಪ್ರತ್ಯಯಗಳು, ಆಪ್ಷನ್ ಸಿ ಲಿಂಗ ಪ್ರತ್ಯಯಗಳು, ಆಪ್ಷನ್ ಡಿ ಕಾಲಸೂಚಕ ಪ್ರತ್ಯಯಗಳು. ಆರು, ರು, ಗಳು, ಅಂದಿರು ಎಂಬುವು ಬಹುವಚನ ಪ್ರತ್ಯಯಗಳು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಐವತ್ತನೇ ಪ್ರಶ್ನೆ, ಬೇಸರ ಪದದ ಗ್ರಾಮ್ಯ ಅಥವಾ ಜನಪದ ರೂಪ. ಬೇಸರ ಪದದ ಗ್ರಾಮ್ಯ ಅಥವಾ ಜನಪದ ರೂಪ. ಆಪ್ಷನ್ ಎ ಬ್ಯಾಸಿರ, ಆಪ್ಷನ್ ಬಿ ಬ್ಯಾಸುರ, ಆಪ್ಷನ್ ಸಿ ಬ್ಯಾಸ್ರ, ಆಪ್ಷನ್ ಡಿ ಬ್ಯಾಸರ. ಬೇಸರ ಪದದ ಗ್ರಾಮ್ಯ ರೂಪ ಬ್ಯಾಸರ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಇದಿಷ್ಟು ಎರಡು ಸಾವಿರದ ಏಳರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳಾಗಿವೆ. ಆಯಿತಾ? ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅವರು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಗ್ಲೀಷ್ಗೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.